ಇದು ಬೆಂಡೆ ಗಿಡಗಳು, ನಮ್ಮ ತೋಟದ ಬೆಂಡೆ ಗಿಡಗಳು. ಏಕೆ? ಎಲ್ಲಿ?
ರೋಡ್ ಇರುತ್ತಾ, ಅಲ್ಲಿ ಜಾರಿ ಬಿದ್ದ ಸೈಕಲ್ ಹಿಂಗೆ ಹಿಂಗೆ ಒಂಚೂರು ಗಾಯ ಎಲ್ಲ ಮಕ್ಕಳಿಗೆಲ್ಲ ಆಗ್ತಾ ಇರುತ್ತದೆ. ಬಿಟ್ಕೊಂಡು ನಾನು ಎದ್ದು
ಬಿಡು, ಅರ್ಶಿನ ಹಾಕಿ. ಹೇಯ್,
ನಿಂಗೆ ತಿಂದ್ರೆ ಏನಾಗುತ್ತೆ?
ನಂಗ್ ಕೊಡ. ನಿಂಗ್ ಬರಲ್ವಾ ಕೆಮ್ಮು? ಇದು ವಿಳೆದೆಲೆ. ವಿಳೆದೆಲೆನ ನೀರಲ್ಲಿ ಹಾಕಿ ಕುದಿಸಿ ಕುಡಿಯೋದ್ರಿಂದ ಏನೇನ್ ಪ್ರಯೋಜನ ಇದೆ ಗೊತ್ತಾ ಗುರು? ಇವತ್ತಿನ ಸ್ಪೆಷಲ್ ನಮ್ಮ ಕಿಚನ್ ಅಲ್ಲಿ ನಡೀತದೆ ಚಿತ್ರಾನ್ನ. ಎಲ್ಲ ನೀನ್ ಕ್ಯಾಮ್ರಾಗ ಹೇಳ್ಬೇಕು, ವಾವ್ ಸೂಪರ್ ಆಗಿದೆ ಅಂತ.
ಇಲ್ಲ. ಇಲ್ಲ, ಬೇಡ.
ಚೆನ್ನಾಗಿಲ್ವಾ? Life style
Kannada vlogs. Kannada boss.
Sol y arena, oh so bright. Baila conmigo toda la night. El ritmo.
ಏನ್ ಮಾಡ್ಬೇಕು ನಾನು? ನಾ ಏನ್ ಮಾಡ್ಬೇಕು ಹೇಳು? ನೀನೇ ಬಿಡಿ ಹೋಗಿ ಮುಂದೆ ಅಂದಿದ್ದು. ಇದು ಏನ್ ಮಾಡ್ಬೇಕು ನಾನು ಹೇಳು? ಎಲ್ಲ.
ವಿರಾಜ್, ನಿಂಗೆ ಸ್ಕೂಲ್ ಇಲ್ಲ?
ಇಲ್ಲ.
ಯಾಕೆ?
ನಂಗೆ ರಜೆ. ಒಂದಕ್ಕೆ ರಜೆ ಕೊಟ್ಟಿದ್ದೆ.
ಹೌದಾ, ಖುಷಿ ಅಲ್ಲ ನಿಂಗೆ? ಕಿಚನಲ್ಲಿ ಒಲೆ ಮೇಲೆ ನೀರ್ ಜೊತೆ ಕೆಲವು ಎಲೆಗಳು ಕುದೀತಾ ಇದೆ. ಏನ್ ಎಲೆ ಅಂತ ಎಲ್ರಿಗೂ ಡೌಟ್ ಬರ್ತಿರ್ಬೋದು. ಇದು ವಿಳೆದೆಲೆ. ವಿಳೆದೆಲೆನ ನೀರಲ್ಲಿ ಹಾಕಿ ಕುದಿಸಿ ಕುಡಿಯೋದ್ರಿಂದ ಏನೇನ್ ಪ್ರಯೋಜನ ಇದೆ ಗೊತ್ತಾ ಗುರು? ಇವತ್ತು ಗೊತ್ತಾಗೋದ್ರೆ ಮಾತ್ರ ನೀವು ಇವತ್ತೇ ಕುದಿಸ್ಕೊಂಡು ಕುಡಿತೀರಾ, ಅಷ್ಟು ಯೂಸ್ಫುಲ್ ಇದೆ. ಏನೇನಂತ ಹೇಳ್ತೀನಿ ಬನ್ನಿ. ಈ ವಿಳೆದೆಲೆನ ನೀರಲ್ಲಿ ಕುದಿಸ್ಕೊಂಡು ಕುಡಿಯೋದ್ರಿಂದ ಫಸ್ಟ್ ಆಫ್ ಆಲ್ ನಮ್ಮ ಗಂಟಲು ವಾಯ್ಸ್ ಏನಿದೆ ಅದು ತುಂಬ ಕ್ಲಿಯರ್ ಆಗತ್ತಂತೆ, ಮತ್ತು ಥಂಡಿ ಆಗಲ್ಲ, ಮತ್ತು ರಕ್ತ ಶುದ್ಧಿ ಆಗತ್ತೆ. ಇನ್ನು ಸುಮಾರು ವಿಷಯ ಇದೆ, ಬೇಕಾದ್ರೆ ನೀವು ಗೂಗಲ್ ಮಾಡಿ ನೋಡಿ, ಇಲ್ಲ ಯೂಟ್ಯೂಬಲ್ಲೇ ನೋಡಿ ಯಾವುದಾದ್ರೂ ವಿಡಿಯೋ. ತುಂಬ ಯೂಸ್ಫುಲ್ ಇದೆ. ನೀವು ಇವಾಗ ಪೂಜೆಗೆ ಅಂತ ಇಟ್ಟಿರ್ತೀರಾ, ಅಕಸ್ಮಾತ್ ಮನೇಲಿ ತಂದಿರ್ತೀರಾ ಎಲೆ, ತಿನ್ನೋಕ್ಕಾಗದೆ ಫುಲ್ಲು ಇನ್ನೇನು ಹಾಳಾಗೋ ಸ್ಟೇಜಿಗೆ ಬಂದಿರುತ್ತೆ, ಬಿಸಾಕಬೇಡಿ. ಅದನ್ನು ತಂದು ನೀರಲ್ಲಿ ಹೀಗೆ ಹಾಕಿ ಕುದಿಸಿ ಕುಡಿದ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಮಾಡ್ಕೊಂಡು ಕುಡೀರಿ. ಚಳಿಗಾಲಕ್ಕೆ ಮಳೆಗಾಲಕ್ಕೆ ತುಂಬ ಒಳ್ಳೇದು ಆ್ಯಕ್ಚುಲಿ. ಇವತ್ತಿನ ಸ್ಪೆಷಲ್ ನಮ್ಮ ಕಿಚನ್ ಅಲ್ಲಿ ನಡೀತದೆ ಚಿತ್ರಾನ್ನ. ಚಿತ್ರಾನ್ನಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು ನಮ್ಮ ಮನೇಲಿ ಧಾರಾಳವಾಗಿ ಸಿಗತ್ತೆ ಅಂತ ಇಷ್ಟು ಕಿತ್ಕೊಂಡ್ಬಂದು ಇಟ್ಟಿದ್ದೀವಿ. ಇದನ್ನೆಲ್ಲ ಹಾಕಿ ಚಿತ್ರಾನ್ನ ಪ್ರಿಪೇರ್ ಮಾಡ್ತೀವಿ. ನಮ್ಮನೇಲಿ ಮಕ್ಳಿಗೆ ತುಂಬ ಇಷ್ಟ ಅಂತ, ಸೊ ಇವತ್ತು ಚಿತ್ರಾನ್ನ ಪ್ರಿಪೇರ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಕಡಲೆ ಬೀಜ ಇಷ್ಟೇ ಇಷ್ಟಿದೆ. ಆ್ಯಕ್ಚುಲಿ ಚಿತ್ರಾನ್ನದಲ್ಲಿ ಕಡಲೆ ಬೀಜ ಜಾಸ್ತಿ ಇದ್ರೆ ನಮ್ಮ ಮಕ್ಳಿಗೆ ಖುಷಿ ಆಗುತ್ತೆ.
ಚಿತ್ರಾನ್ನನೇ ಯಾಕೆ ಅಂದರೆ ಇವತ್ತು ಮಕ್ಕಳಿಗೆಲ್ಲ ರಜಾ, ಮಳೆ ಬಂದಿದೆ ಅಂತ ನೆನ್ನೆನೇ DC ಅವರು ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಇವತ್ತು ಮಕ್ಕಳಿಗೆ ಎಲ್ಲ ರಜಾ ಅಂತ. ಸೊ ನಮ್ಮನೆ ಮಕ್ಕಳಿಗೆ ಚಿತ್ರಾನ್ನ ಅಂದರೆ ತುಂಬ ಫೇವ್ರೆಟ್. ಸೊ ನೆನ್ನೆ ಚಿರಸ್ವಿ ಚಿತ್ರಾನ್ನ ಮಾಡಿಯಮ್ಮ, ಚಿತ್ರಾನ್ನ ಮಾಡಿಯಮ್ಮ ಅಂತ ರಾತ್ರಿಯಿಂದ ಅಪ್ಲಿಕೇಶನ್ ಹಾಕಿದ್ಲು. ಸೊ ಇವತ್ತು ಚಿತ್ರಾನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಕುಂದಾಪುರದಲ್ಲಿ ಚಿತ್ರಾನ್ನ ಅಂದರೆ ಸ್ವಲ್ಪ ತಿನ್ನೋರ ಸಂಖ್ಯೆ ಕಡಿಮೆ. ಯಾಕೆಂದರೆ ಇಲ್ಲಿ ಬೆಳಿಗ್ಗೆ ಆದ ತಕ್ಷಣ ನೀರು ದೋಸೆ, ಉದ್ದಿನ ದೋಸೆ, ತೆಳ್ಳನ್ ದೋಸೆ, ಅದೇ ಎಲ್ಲ. ನೀರು ದೋಸೆ, ತೆಳ್ಳನ್ ದೋಸೆ ಎರಡು ಸೇಮು. ನೀರು ದೋಸೆ, ಉದ್ದಿನ ದೋಸೆ, ಮೆಂತ್ಯ ದೋಸೆ, ದೋಸೆಗಳೇ ಜಾಸ್ತಿ. ಬಿಟ್ಟರೆ ಉಪ್ಪಿಟ್ಟು, ಅವಲಕ್ಕಿ, ಇದು ಇಲ್ಲಿ ಫೇಮಸ್ಸು ಕುಂದಾಪುರದಲ್ಲಿ. ಚಿತ್ರಾನ್ನ ಎಲ್ಲ ಈ ಬೆಂಗಳೂರು ಸೈಡೆಲ್ಲ ಡೈಲಿ ಅವ್ರ ಮನೇಲೆಲ್ಲ ಕಾಮನ್ನು. ಸೊ ಮಕ್ಳಿಗೆ ಇಷ್ಟ ಅಂತ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಹಾಗೆ ವೀಳ್ಯದೆಲೆ ನೀರು ಇವಾಗ ಕುದ್ದಿದ್ದಾಗಿದೆ, ಅದನ್ನು ಟೇಸ್ಟ್ ಮಾಡ್ಕೊಂಬರೋಣ. ವೀಳ್ಯದೆಲೆ water is ready to drink. ಆ ಗಮ್ಮಂತಿದೆ ಆ ವೀಳ್ಯದೆಲೆ ಫ್ಲೇವರು. ಸೊ ನೀನು ಇವಾಗ ಕ್ಯಾಮ್ರಾಗೆ ಹೇಳ್ಬೇಕು ಸೂಪರ್ ಆಗಿದೆ ಅಂತ, ಓಕೆನಾ?
ಕೈ ಕೈ
ಕೈ ಎಲ್ಲ ನೀನು ಕ್ಯಾಮ್ರಾಗೆ ಹೇಳ್ಬೇಕು ವಾವ್ ಸೂಪರ್ ಆಗಿದೆ ಅಂತ.
ಇಲ್ಲ ಇಲ್ಲ ಬೇಡ.
ಚೆನ್ನಾಗಿಲ್ವಾ? ಕುಡಿಬೇಕು, ನಿಂಗೆ ಥಂಡಿ ಆಗಿದೆಯಲ್ಲ, ನಿಂಗೆ ಶೀತ ಎಲ್ಲ ಹೋಗುತ್ತೆ. ಇಲ್ಲೆಲ್ಲ ಶೀತ ಇತ್ತಲ್ಲ, ಅದೆಲ್ಲ ಹೋಗತ್ತೆ. ಕುಡಿ
ಅಜ್ಜ ನಂಗೆ ಬೇಡ.
ಕುಡಿ ಮತ್ತೆ.
ಹೋಯ್ತು ಹೋಯ್ತು.
ಹಾ ಕುಡಿಬೇಕು, ನಿಂಗೆ ಶೀತ ಆಗಿದೆಯಲ್ಲ ಅದೆಲ್ಲ ಹೋಗುತ್ತೆ, ಓಕೆನಾ? ಸೂಪರ್ ಇಲ್ವಾ? ಹೆಂಗಿದೆ? ಚೆಲ್ಬೇಡ. ಸೂಪರ್ ಇಲ್ವಾ? ನೀ ಗುಡ್ಡು ಮಗನೆ, ಕುಡಿ ಮಗನೆ. ನೀ ಕಷಾಯ ಎಲ್ಲ ಕುಡಿತೀಯಲ್ಲ ನೀನು?
ಇಲ್ಲ ಕಷಾಯ ಕುಡಿಯ.
ಕುಡಿತ್ಯಾ?
ಇಲ್ಲ.
ಚೆನ್ನಾಗಿದೆ. ಏನಾಗಿದೆ? ಓ ಫಸ್ಟು ಆಯಿಲ್ ಹಾಕೊಂಡು ನಾನು ಈ ಕಡಲೆ ಬೀಜನ ಹುರ್ಕೊಂಡು ತೆಗೆದ್ಬಿಡ್ತೀನಿ. ಯಾಕಂದ್ರೆ ಇದ್ರ ಜೊತೆ ಹಾಕಿದ್ರೆ ಅಷ್ಟು ಒಟ್ಟಿಗೆ ಹಾಕಿದ್ರೆ ಅಷ್ಟು ಫ್ರೈ ಆಗಲ್ಲ. ಫಸ್ಟು ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ ಹಾಕೋತೀನಿ. ಆಮೇಲೆ ಈರುಳ್ಳಿ ಫ್ರೈ ಮಾಡಿಕೊಂಡು ಹಸಿಮೆಣಸು ಹಾಕಿ ಕರ್ಬೇವು ಹಾಕೋತೀನಿ. ಆಮೇಲೆ ಉಪ್ಪು ಹಾಕೊಂಡು ಹಿಂಗೆ ಲೈಟಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಆಮೇಲೆ ಅರಿಶಿನ ಪುಡಿ ಹಾಕಿ, ಅರಶಿನ 1 ಸ್ಪೂನ್, ಅಂದರೆ ಅರ್ಧ ಸ್ಪೂನ್ ಸಾಕು. Then ನಾವು ಹುರಿದಿಟ್ಕೊಂಡಿರೋ ಕಡಲೆ ಬೀಜ ಹಾಕೊಳ್ಳಿ.
Then cut ಮಾಡ್ಕೊಂಡಿರೋ ಲೆಮನ್ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಳ್ಳಿ ಅಂದರೆ ಗ್ಯಾಸ್ ಆಫ್ ಮಾಡಾದ್ಮೇಲೆ ಲೆಮನ್ ಆ್ಯಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಿಂಗೆ ಉದುರಿಸ್ಬಿಟ್ರೆ ಚಿತ್ರಾನ್ನ ಗೊಜ್ಜು
ರೆಡಿ.
ಏನು?
ರೆಡಿ. ಚಿತ್ರಾನ್ನ ಗೊಜ್ಜು ರೆಡಿ.
ರೆಡಿ. ಸೀಬೇಕಾ ಇದೆಯಾ? ಒಂದೇನಾ?
ಇಲ್ಲ, ಇನ್ನೊಂದಿದೆ.
ಎಲ್ಲಿದೆ?
ಓಲಿದ್ದು ನೋಡಿ, ಕಿತ್ಕೊಂಡು. ಇರಿ ಇರಿ ಇರಿ, ಅಮ್ಮ.
ಇನ್ನೊಂದಿತ್ತ, ಅಜ್ಜಿಗೊಂದಿತ್ತ, ಗಂಗಜ್ಜಿಗೊಂದಿತ್ತ.
ಇತ್ತಾ?
ಇಲ್ಲ ಇಲ್ಲ ಮರ, ನಿನ್ಗೆ ಅಕ್ಕನಿಗೆ ಆಯ್ತು, ಇನ್ನು ಗಂಗಜ್ಜಿಗೊಂದು ಬೇರೆ ಬೇಕಾ?
ಗಂಗಜ್ಜಿಗೊಂದು.
ಅಜ್ಜಿಗೆ ಬೇಡ.
ತಿನ್ನ.
ಅಜ್ಜಿಗೆ ಯಾಕೆ ಬೇಕು?
ಅಷ್ಟೇನಾ?
ಅಜ್ಜಿ, ಹಾಂ.
ತಿನ್ಲ. ಆಚೆಗಿತ್ತ.
ಅಜ್ಜಿಗೆ ನೋಡ್ಬೇಕು, ಇಲ್ಲ.
ಗಂಗಜ್ಜಿಗೊಂದು, ರಾಜು ಅಜ್ಜಿಗೊಂದು, ನಂಗೆ ಏಯ್
ನಿಂಗೆ ತಿಂದ್ರೆ ಏನಾಗುತ್ತೆ?
ನಂಗೆ ಕೊಡ.
ಕೆಮ್ಮು ಬರುತ್ತೆ.
ನಿಂಗೆ ಬರಲ್ವಾ ಕೆಮ್ಮು? ಇಲ್ಲ. ಅಮ್ಮ, ಇನ್ನೊಂದು ಸೀಬೆಕಾಯಿ ಹುಡ್ಕು ನಂಗೆ. ನಂಗೊಂದು ಸೀಬೆಕಾಯಿ ಬೇಕು ವಿರಾಜ್. ಅವನು ದಿನ ಈ ಸೀಬೆ ಮರಕ್ಕೊಂದು ವಿಸಿಟ್ ಹಾಕ್ಬೇಕು. ಅವನಿಗೆ ಸೀಬೆಕಾಯಿ ಅಂದ್ರೆ ತುಂಬಾ ಇಷ್ಟ. ಏನ್ ಗೊತ್ತಾ, ದೊಡ್ಡದಾಗ್ತಿದ್ದಂಗೆ ಪಕ್ಷಿಗಳು ಬಂದು ತಿನ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೆ ದಿನಾ ವಿಸಿಟ್ ಆಗ್ತಿರ್ತೇವೆ. ಚಿರಶ್ರೀ ಅಲ್ಲೋಡು, ಅಲ್ಲೊಂದಿದೆ. ಓ, ಅಲ್ಲಿ ಚಿಕ್ಕದೊಂದಿದೆ ನೋಡು, ಓ ಅಲ್ಲಿ ಕೆಳಗೆ.
ಮತ್ತೆ ಶೀತ ಆಗುತ್ತೆ ತಲೆ ಮೇಲೆ.
ಇನ್ನು ಕಾಯಿ ಹಣ್ಣಾಗಿಲ್ಲ. ಇದು ಬೆಂಡೆ ಗಿಡಗಳು, ನಮ್ಮ ತೋಟದ ಬೆಂಡೆ ಗಿಡಗಳು. ಆ್ಯಕ್ಚುಲಿ ಮೊದಲೆಲ್ಲ ನಾವು ಒಂದು 300-400 ಚೀಲದಲ್ಲಿ ಹಾಕ್ತಿದ್ವಿ. ಇವಾಗ ಬರೀ ಮನೆ ಖರ್ಚಿಗೆ ಮಾತ್ರ ಹಾಕೊಂಡಿದ್ದೀವಿ ಅಷ್ಟೇ, ನಮ್ಮ ಮನೆಯವ್ರಿಗೆ ತಿನ್ನಕ್ಕೆ ಮಾತ್ರ. ಮೊದಲೆಲ್ಲ ಅಂಗಡಿಗೆಲ್ಲ ಸೇಲ್ ಮಾಡ್ತಿದ್ವಿ ಬೆಂಡೆಕಾಯಿ, ಅಷ್ಟು ಬೆಳೀತಿದ್ವಿ. ಬೆಂಡೆಕಾಯಿ ಬೆಳೆಯೋದು ಪೇಪರಲ್ಲೆಲ್ಲ ಬಂದಿತ್ತು ಮಾವನ ಬಗ್ಗೆ ಆರ್ಟಿಕಲು. ಅಷ್ಟು ಫೇಮಸ್ ಆಗೋಗಿದ್ರು ಮಾವ ಒಂದು ಟೈಮಲ್ಲಿ ಬೆಂಡೆಕಾಯಿ ಬೆಳೆದು.
ಹೋಗ್ಬೇಡ ಅಲ್ಲಿ.
ಇದು ಅವಕಾಡೋ ಅಂದ್ಕೊಂಡ್ವಿ, ಬಟ್ ಇದು ಏನೋ ಒಂಥರ ಡಿಫ್ರೆಂಟ್ ಇದೆ ಈ ಫ್ರೂಟು. ಇದು ನನಗೆ ಯಾವ ಥರ ಫೀಲ್ ಆಗ್ತಿದೆ ಗೊತ್ತಾ ಇದು ತಿಂದರೆ? ಈ ಶೇಪು ಆ್ಯಪಲ್ ಥರ ಇಲ್ಲ. ಇದು ನೋಡಿ, ಇದು ಪೂರ್ತಿ ಕಟ್ ಮಾಡಿಬಿಟ್ಟೆ, ಸಾರಿ. ಇದು ಹಿಂಗಿದ್ರೆ ಹಿಂಗೆ ಇದೆ, ಅವಕಾಡೋ ಶೇಪಲ್ಲಿದೆ. ಅದು ಆ್ಯಪಲ್ ಮತ್ತು ಅವಕಾಡೋ ಕ್ರಾಸ್ ಇದ್ದಂಗಿದೆ ಇದು ಫ್ರೂಟ್. ಒಂಥರ ಆ್ಯಪಲ್ ಟೇಸ್ಟ್ ಬರ್ತಿದೆ ಅಲ್ಲ? ಜ್ಯೂಸ್ ಮಾಡಕ್ಕದು ಗುಡು, ಜ್ಯೂಸ್ ಮಾಡ್ಕೊಡ್ತೀನಿ.
ಟೇಸ್ಟ್ ಇತ್ತ.
ಫ್ರೂಟ್ಸ್ ಎಲ್ಲ ಹಾಕಿ ಮಿಲ್ಕ್ ಹಾಕಿದ್ದೀನಿ. ಆಮೇಲೆ ನಾವು ಕಲ್ಸಕ್ಕರೆ ಪೌಡ್ರ್ ಯೂಸ್ ಮಾಡ್ತೀವಿ. ನಮ್ಮ ಮನೇಲಿ ಜಾಸ್ತಿ ಶುಗರ್ ಎಲ್ಲ ಯೂಸ್ ಮಾಡಲ್ಲ. ಕಲ್ಸಕ್ಕರೆ ಪೌಡ್ರು, ಜೇನುತುಪ್ಪ, ಜೋನಿ ಬೆಲ್ಲ ಇಂಥದ್ದು ಯೂಸ್ ಮಾಡೋದು. ಸೊ ಕಲ್ಸಕ್ಕರೆ ಪೌಡ್ರು ಮಾಡಿಟ್ಕೊಂಡಿದ್ದು, ಒಂಚೂರು ಗಟ್ಟಿಯಾಗಿದೆ, ಅದೇನಿಲ್ಲ, ಮಿಕ್ಸಿಗೆ ಹಾಕಿದ್ರೆ ಪುಡಿ ಆಗುತ್ತೆ. ಸೊ ಅದಕ್ಕೆ ಕಲ್ಸಕ್ಕರೆ ಹಾಕಿ ಒಂದು ಒಳ್ಳೆ ಮಿಲ್ಕ್ ಶೇಕ್ ಮಾಡೋಣ.
ಚೆನ್ನಾಗಿದೆ ಜ್ಯೂಸು. ಏನಿಲ್ಲ ಹಾಗೆ.
ಒಂಥರ ಡಿಫ್ರೆಂಟ್ ಇಲ್ವಾ ಅದು ಟೇಸ್ಟು?
ಹ್ಞೂ, ಡಿಫ್ರೆಂಟ್ ಇದೆ.
ಆ್ಯಪಲ್ ಥರ ಸ್ವಲ್ಪ ಬರುತ್ತಲ್ಲ.
ಹ್ಞೂ, ಆಪಲ್ ಥರನೇ ಇದೆ. ಮತ್ತು ಇನ್ನೊಂದು ಫ್ಲೇವರ್ ಏನೋ ಒಂದಿದೆ.
Butter fruit apple cross.
ಹ್ಞೂ, ಹಣ್ಣು ಬಟರ್ ಫ್ರೂಟ್ ಥರನೇ ಇತ್ತಲ್ಲ.
ನಂಗೆ ಕೊಡು ವಿರಾಜ್, ವಿರಾಜ್ ನಂಗೆ ಕೊಡು. ಲೋ, ನಂಗೆ ಕೊಡು ಅಂದಿದ್ದು, ತಿನ್ನು ಅಂದಿಲ್ಲ. ಒಂಚೂರು ಕುಡ್ಕೊಂಡು ನೋಡೋಣ. ಇಲ್ಲಿ ಇಲ್ಲಿ ಓಯ್, ಇಲ್ಲಿ ಕೊಡಲ್ವಾ? ನಾನು ಜ್ಯೂಸ್ ಕೊಡಲ್ಲ. ಹೆಂಗೆ ಡೀಲು? ಅಪ್ಪಾ, ಇಲ್ಲ ನೋಡಿ, ತುಂಬ ಕೊಟ್ಟಿದ್ಯಾ, thanks.
ತೊಳೆ.
ಆಯ್ತು.
ಒಂದು ನಾವು ಬದಿಗೆ ರೋಡಾಗ ಕೆಸರು ಬಂದ
ಏಕೆ? ಎಲ್ಲಿ?
ಸೈಕಲ್ ಹಿಂಗೆ ಒಂಚೂರು ಗಾಯ ಎಲ್ಲ ಮಕ್ಕಳಿಗೆಲ್ಲ ಆಗ್ತಾ ಇರುತ್ತದೆ. ಬಿದ್ದರೆ ನಾನು ಎತ್ತುವ ಅಲ್ಲ, ಏ
ಬಿಡು, ಅರ್ಶಿನ ಹಾಕಿದೆಯಲ್ಲ, ಸರಿ ಹೋಗೋದು ಬಿಡು ಮಗ್ನೆ. ನೀನ್ ಸೈಕಲ್ ಬಿದ್ರೆ ತಾನೇ ಕಲಿಯಕ್ಕಾಗೋದು ಹೇಳು, ಮತ್ತೆ ಹಂಗೆ ಕಲಿಯಕ್ಕಾಗತ್ತಾ?
ನೀ ಬಿದ್ದಿದ್ಯಾ? ಬ್ಯಾಲೆನ್ಸ್ ಮಾಡಿದ್ಯಾ?
ಅಷ್ಟೇ ಬಿಡು, ಅದೆಲ್ಲ ನೋವಲ್ಲ.
ಹೇಳ ಅತ್ತೆ ಹತ್ರ ಹೋಗು ಹೋಗು.
ನೀನ್ ಕೂಚು.
ಹೇಳು ಹೇಳು ಹೇಳು
ಅಲ್ಲ, ನೀನ್ ಕರಾಟೆ ಚಾಂಪಿಯನ್ ತಾನೇ, ನಿಂಗೆ ಅದೆಲ್ಲ ಒಂದ್ ಏಟಾ ಹೇಳು. ಇವನೆಂತ ಹೇಳಕ್ ಬಂದ?
ಹೇಳು. ನೀನ್ ಸೈಕಲ್ ಬಿದ್ದು.
ಎಂತ? ಹಾ ಹಾ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬು ಮಾಡ್ತಾನೆ ಇರಿ. ಹೊಸೊಬ್ರಾಗಿದ್ದರೆ ಸಬ್ಸ್ಕ್ರೈಬ್ ತುಂಬ ಜನ ಆಗ್ತಾ ಇದ್ದೀರಾ, ಅದೇ ಖುಷಿ. ಇನ್ನೂ ಜಾಸ್ತಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಲಿಕ್ಕು ಮುಂದಿನ ವಿಡಿಯೋದಲ್ಲಿ ಸಿಗ್ತಾಳೆ. ಅಲ್ಲಿವರೆಗೂ ಲಿಕ್ಕುನ ಮಿಸ್ ಮಾಡ್ಕೋತೀರಿ, ಬ್ಲೆಸ್ ಮಾಡ್ತಾನೆ ಇರಿ. Love you, take.